ನಮಸ್ಕಾರ ವೀಕ್ಷಕರೇ. ವಿವಿಧತೆಯಲ್ಲಿ ಏಕತೆಯನ್ನ ಸಾರುವ ದೇಶ ನಮ್ಮದು. ವೈವಿಧ್ಯಮಯ ಪ್ರದೇಶಗಳನ್ನ ಒಳಗೊಂಡಿದೆ, ಹಾಗೆಯೇ ಹಲವು ಭಾಷೆಗಳನ್ನ ಒಳಗೊಂಡಿದೆ, ಚಿತ್ರ ವಿಚಿತ್ರಗಳನ್ನ ಒಳಗೊಂಡಿದೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತ ಕರಿತೇವೆ. ಕರ್ನಾಟಕ ಮಾತೆಯ ಮಡಿಲಿನಲ್ಲೂ ಸಹ ಸಾಕಷ್ಟು ವೈವಿಧ್ಯಮಯಗಳನ್ನ ಕಾಣ್ತೇವೆ. ರಸವತ್ತಾದ ವಿಚಾರಗಳು, ಅಚ್ಚರಿಯ ಸಂಗತಿಗಳನ್ನ ನಿಮ್ಮ ಮುಂದೆ ತಿಳಿಪಡಿಸುವಂತಹ ಕಾರ್ಯಕ್ರಮವೇ ಬೆರಗು. ನಾನು ವಿನೋದ್ ಎಂ ಚೌಹಾಣ್. ಬನ್ನಿ ವೀಕ್ಷಕರೇ, ಇಂದು ಕರ್ನಾಟಕದಲ್ಲಿರ್ತಕ್ಕಂತಹ ಅನೇಕ ವಿಶೇಷವಾದಂತಹ ಜಲಪಾತಗಳ ಬಗ್ಗೆ ತಿಳಿದುಕೊಳ್ಳೋಣ. ಜಲಪಾತಗಳಂದ ತಕ್ಷಣನೇ ನಮಗೆ ನೆನಪಾಗೋದು ಚಿಕ್ಕಮಗಳೂರು, shivamogga, ಕೊಡಗು ಮತ್ತು ಉತ್ತರ ಕನ್ನಡದ ಜಿಲ್ಲೆಗಳು. ಹೀಗೆ ಪರಿಚಯವಿಲ್ಲದ ಅನೇಕ ಜಲಪಾತಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನಕ್ಕೆ ಅಣಿಯಾಗಿದ್ದೇವೆ. ಒಮ್ಮೆ ನೋಡಿ ಈ ಜಲಪಾತಗಳನ್ನ ಮತ್ತು ನಿಮ್ಮ ಮುಂದಿನ ರಜಾ ದಿನಗಳಲ್ಲಿ ಇಂತಹ ಜಲಪಾತಗಳಿಗೆ ಭೇಟಿ ಕೊಡೋದನ್ನ ಮರಿಬೇಡಿ.
ನಮ್ಮ ದೇಶವು ಸರ್ವ ಜನಾಂಗದ ಶಾಂತಿಯ ತೋಟ, ಹಲವು ವೈವಿಧ್ಯಮಗಳನ್ನ ಒಳಗೊಂಡ ಪ್ರದೇಶ, ಹಲವು ಭಾಷೆಗಳು, ವಿವಿಧ ನೈಸರ್ಗಿಕ ಪ್ರದೇಶಗಳು, ಚಿತ್ರ ವಿಚಿತ್ರಗಳನ್ನ ತನ್ನ ಮಡಿಲಲ್ಲಿ ಇಟ್ಟುಕೊಂಡ ದೇಶವಾಗಿದೆ. ಆ ಭಾರತ ಮಾತೆಯ ಮಕ್ಕಳಲ್ಲಿ ಒಬ್ಬರಾದ ಕರ್ನಾಟಕ ಮಾತೆಯ ಮಡಿಲಲ್ಲಿಯೂ ಸಾಕಷ್ಟು ವೈವಿಧ್ಯಗಳು ಕಂಡುಬರುತ್ತವೆ. ಅಂತಹ ವೈವಿಧ್ಯಮಯವಾದ ರಸವತ್ತರ ವಿಚಾರಗಳನ್ನ ತಿಳಿಸುವುದೇ ನಮ್ಮ ಈ ವಿಶೇಷ ಕಾರ್ಯಕ್ರಮ. ಬನ್ನಿ ವೀಕ್ಷಕರೇ, ಇಂದು ಕರ್ನಾಟಕದಲ್ಲಿರುವ ಕೆಲವು ವಿಶೇಷವಾದ ಜಲಪಾತಗಳ ಬಗ್ಗೆ ತಿಳಿದುಕೊಳ್ಳೋಣ. ಜಲಪಾತಗಳನ್ನ ನೋಡ್ಬೇಕಾದ್ರೆ ಹೆಚ್ಚಾಗಿ shivamogga, ಕೊಡಗು, ಮಡಿಕೇರಿ ಪ್ರದೇಶಗಳಿಗೆ ಭೇಟಿ ನೀಡಿದ್ರೆ ರಮ್ಯ ಮನೋಹರವಾದ ದೃಶ್ಯಗಳನ್ನ ಕಣ್ತುಂಬಿಸಿಕೊಳ್ಳಬಹುದು. ಅವುಗಳಲ್ಲದೆ ಹೆಚ್ಚಾಗಿ ಜನಕ್ಕೆ ಪರಿಚಯವಿಲ್ಲದ ಈ ಜಲಪಾತಗಳನ್ನ ಒಮ್ಮೆ ನೋಡಿ ಮುಂದೆ ರಜಾ ದಿನಗಳಲ್ಲಿ ಭೇಟಿ ಕೊಡಿ. ವಿಭೂತಿ ಜಲಪಾತ ಶಿರಸಿಯಿಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿ ನೆಲೆಸಿರುವ ಸಣ್ಣ ಹಾಗೂ ಬಹು ಹಂತದ ಜಲಪಾತದ ಸುಂದರ ನೋಟ ಹಾಗೂ ಅಲ್ಲಿನ ನೆಮ್ಮದಿಯ ವಾತಾವರಣ ಎಂಥವರನ್ನು ಮಂತ್ರಮುಗ್ಧರನ್ನಾಗಿಸುತ್ತದೆ. ಕಾಡು ಹೂಗಳು ಮತ್ತು ಬಿದಿರುಗಳಿಂದ ಸುತ್ತುವರೆದಿರುವ ಈ ಜಲಪಾತಕ್ಕೆ ವಿಭೂತಿ ಜಲಪಾತ ಎಂದು ಹೆಸರು. ಪಶ್ಚಿಮ ಘಟ್ಟದ ಹಚ್ಚ ಹಸಿರಿನ ಬೆಟ್ಟದ ನಡುವೆ ಹರಡಿದ ಈ ಜಲಪಾತ ಪ್ರತಿಯೊಬ್ಬರನ್ನ ಮೋಡಿ ಮಾಡುತ್ತದೆ. ಈ ಜಲಪಾತವು ಸುಣ್ಣದ ಬಂಡೆಯ ಮೇಲೆ ಹರಿಯುವುದರಿಂದ ವಿಭೂತಿಯು ನೀರಿನಲ್ಲಿ ಮಿಶ್ರಣ ಮಾಡಿ ಹರಿಸಿದ್ರೆ ಹೇಗೆ ಕಾಣುತ್ತದೆಯೋ ಹಾಗೆ ಕಾಣುತ್ತದೆ. ಹಾಗಾಗಿ ಈ ಜಲಪಾತಕ್ಕೆ ವಿಭೂತಿ ಜಲಪಾತ ಎಂಬ ಹೆಸರು ಬಂದಿದೆ.
ಅಲೇಕನ್ ಜಲಪಾತ ಚಿಕ್ಕಮಗಳೂರಿನ ಚಾರ್ಮಡಿ ಘಾಟ್ನಿಂದ ಸುಮಾರು ಹದಿನೆಂಟು ಕಿಲೋಮೀಟರ್ ಅಂತರದಲ್ಲಿರುವ ಅಲೇಕನ್ ಜಲಪಾತವು ಕರ್ನಾಟಕದ ಅತ್ಯಂತ ಸುಂದರವಾದ ಜಲಪಾತಗಳಲ್ಲಿ ಒಂದಾಗಿದೆ. ಈ ಜಲಪಾತವು ಮಳೆಗಾಲದ ಸಮಯದಲ್ಲಿ ಸಾಹಸ ಪ್ರಿಯರಿಗೆ ಹೆಚ್ಚಿನ ಆಕರ್ಷಣೆಯಾಗಿದೆ. ಸ್ಥಳೀಯ ಸ್ವಚ್ಛವಾದ ನೀರಿನ ಜೊತೆಗೆ ಸುಂದರವಾದ ಹಸಿರು ಹೊದಿಕೆಯ ಸಸ್ಯಕಾಶಿಯಲ್ಲಿ ಎಲ್ಲಿಲ್ಲದ ಆನಂದ ಪಡೆಯಬಹುದಾಗಿದೆ. ಬರ್ಕಾನ ಜಲಪಾತ ಸೀತಾ ನದಿಯಿಂದ ನಿರ್ಮಾಣಗೊಂಡು ಸುಮಾರು ಎಂಟುನೂರ ಐವತ್ತು ಅಡಿ ಎತ್ತರದಿಂದ ಧುಮುಕುತ್ತೆ ಈ ಬರ್ಕಾನ ಜಲಪಾತ. ಇಲ್ಲಿಗೆ ಭೇಟಿ ನೀಡುವ ಪ್ರವಾಸಿಗರ ಸಂಖ್ಯೆ ತುಂಬಾನೇ ವಿರಳ. Shivamogga ಜಿಲ್ಲೆಯಲ್ಲಿರುವ ಮತ್ತು ಪಶ್ಚಿಮ ಘಟ್ಟದ ದಟ್ಟವಾದ ಕಾಡುಗಳಿಂದ ಆವೃತಗೊಂಡ ಈ ಜಲಪಾತ ಕೇವಲ ಮಳೆಗಾಲದಲ್ಲಿ ಮಾತ್ರ ಹರಿಯುತ್ತದೆ. ಜೋರಾಗಿ ಮಳೆ ಬಿದ್ದ ಸಮಯದಲ್ಲಿ ಮಾತ್ರ ಈ ಜಲಪಾತಕ್ಕೆ ಜೀವಕಳೆ ಬಂದಂತಾಗುತ್ತದೆ. ಕುಂಚಿಕಲ್ ಜಲಪಾತ ಈ ಜಲಪಾತವು ಸರಿಸುಮಾರು ಸಾವಿರದ ಐನೂರು ಅಡಿ ಎತ್ತರದಿಂದ ಕೆಳಕ್ಕೆ ಧುಮುಕುತ್ತದೆ. ಕುಂಚಿಕಲ್ ಜಲಪಾತವು ಭಾರತದ ಅತಿ ಎತ್ತರದ ಜಲಪಾತವಾಗಿದ್ದು Shivamogga ಜಿಲ್ಲೆಗೆ ಹತ್ತಿರದಲ್ಲಿರುವ ಮಸ್ತಿ ಕಟ್ಟೆಯಲ್ಲಿ ಕಂಡುಬರುತ್ತದೆ. ಈ ಜಲಪಾತವು ನೋಡುಗರಲ್ಲಿ ಅಚ್ಚರಿ ಮೂಡಿಸುತ್ತದೆ. ಈ ಜಲಪಾತವು ಜಲವಿದ್ಯುತ್ ಸ್ಥಾವರದ ಮೂಲವಾಗಿದ್ದು ವಿದ್ಯುತ್ ಉತ್ಪಾದನೆಗೆ ಸಹಕಾರಿಯಾಗಿದೆ. ತಂಪಾಗಿ ಬೀಸುವ ಗಾಳಿ, ಅಲ್ಲಾಡುತ್ತಿರುವ ಎಲೆಗಳ ಇಂಪು, ಆರ್ಭಟಿಸುತ್ತಾ ಧುಮುಕುವ ಜಲಪಾತ ಇವೆಲ್ಲವೂ ಮನಸ್ಸಿಗೆ ಮುದ ನೀಡುವುದರಲ್ಲಿ ಸಂಶಯವೇ ಇಲ್ಲ. ಬಂಡಾಜೆ ಜಲಪಾತ ಬರೋಬ್ಬರಿ ಇನ್ನೂರು ಅಡಿ ಎತ್ತರದಿಂದ ಧುಮುಕುವ ಬಂಡಾಜೆ ಜಲಪಾತವು ನೇತ್ರಾವತಿ ನದಿಯಿಂದ ಉಗಮವಾಗಿದೆ. ಇದು ಪಶ್ಚಿಮ ಘಟ್ಟಗಳಲ್ಲಿ ನೆಲೆಸಿದ್ದು ಸುತ್ತಲೂ ನಿತ್ಯ ಹರಿದ್ವರ್ಣದ ದಟ್ಟವಾದ ಕಾಡುಗಳು ಮತ್ತು ಸಮೃದ್ಧವಾದ ಬಯಲು ಪ್ರದೇಶದಿಂದ ಆವೃತವಾಗಿದೆ. ಹೆಚ್ಚಾಗಿ ಪ್ರವಾಸಿಗರು ಇಲ್ಲಿ ಚಾರಣ ಮಾಡಲು ಉತ್ಸುಕತೆ ತೋರುತ್ತಾರೆ. ಒಮ್ಮೆಯಾದರೂ ಇಂತಹ ಸ್ಥಳಗಳಿಗೆ ಭೇಟಿ ನೀಡಿ ಸೌಂದರ್ಯದ ರಸದೌತಣವನ್ನ ಸವಿಯಲೇಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಒಮ್ಮೆ ಆದ್ರೂ ಇಂತಹ ಸ್ಥಳಗಳಿಗೆ ಹೋಗ್ಲೇಬೇಕು ಅಂತ ಅನ್ಸುತ್ತಲ್ವಾ? ಸೊ ಇನ್ನೇಕೆ ತಡ, ಲಗೇಜ್ ಪ್ಯಾಕ್ ಮಾಡಿ ಚಾರಣಕ್ಕೆ ಸಿದ್ಧರಾಗಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತು ಬೆಲ್ ಐಕನ್ ಅನ್ನ ಒತ್ತಿ ವಿಶೇಷವಾದಂತಹ ಇನ್ನಿತರ ಸುದ್ದಿಗಳನ್ನ ಮತ್ತು ಮಹತ್ವದ ಕಾರ್ಯಕ್ರಮಗಳನ್ನ, ಅಪ್ಡೇಟ್ಸ್ ಗಳನ್ನ ಪಡೆಯಿರಿ.